ನಮಸ್ಕಾರ ವೀಕ್ಷಕರೇ, ಕರ್ನಾಟಕದ ಪ್ರಸಿದ್ಧ ಸಿದ್ಧಗಂಗಾ ಜಾತ್ರೆಯ ತುಂಬು ಪರಿಷೆಯ ಮಧ್ಯೆ ನಾನು ನಿಂತಿದ್ದೀನಿ. ನಿಮಗೋಸ್ಕರ ವಿಡಿಯೋ ಮಾಡಿ ಈ ಒಂದು ವೈಭವ ತೋರಿಸೋಣ ಅಂತ ಹೇಳ್ಬಿಟ್ಟು. Hallikar ಈ ವೈಭವ ನೋಡಲಿಕ್ಕೆ ನಿಜವಾಗ್ಲೂ ನಾನು ಮೊದಲೇ ಹೇಳಿದ್ದೀನಿ, ಎರಡು ಕಣ್ಣು ಸಾಲದು ಅಂತ. ಸೊ ನೋಡಬೇಕು ಅಂದ್ರೆ ನೀವು ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನ ಫುಲ್ ಇರುತ್ತೆ. ಸೊ ಇಲ್ಲಿ ಬಂದರೆ ನೀವು ನೀವೇ ಕಣ್ಣು ತುಂಬ್ಕೋಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ದಯವಿಟ್ಟು ನಮ್ಮ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಎಲ್ಲ ಕಡೆಯೂ. ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಬೆಲ್ ಐಕಾನ್ ಒತ್ತಿಲ್ಲ ನೋಡಿ, ದಯವಿಟ್ಟು ಚೆಕ್ ಮಾಡಿ ಬೆಲ್ ಐಕಾನ್ ಒತ್ತಿ. ಬನ್ನಿ, ಈ ತುಂಬು ಜಾತ್ರೆಯಲ್ಲಿ ವ್ಯಾಪಾರ ವಹಿವಾ ವಹಿವಾಟು ಹೇಗಿದೆ ತಿಳ್ಕೊಳ್ಳೋಣ. ರೈತನ ಮಾತಾಡಿಸಿ ಅವರ ಅನಿಸಿಕೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಸ್ವಾಮಿ, ನಿಮ್ಮವ ಇವು ದೊಡ್ಡವು? ಬಾಣ ಮಧ್ಯೆ ಬಾಣಲ್ಲಿ ಸ್ವಲ್ಪ ಮಧ್ಯೆ ನಿಂತ್ಕೊಳ್ರಿ. ಭಾಳ ದೊಡ್ಡ ಎತ್ತುಗಳು.
ಹೌದು,
ಹಾಂ, ತಮ್ಮ ಹೆಸರು ಹೇಳಿ ಅಣ್ಣ.
ಈರಣ್ಣ.
ಈರಣ್ಣರೇ, ಊರು ಮಾಗಡಿಯವರಾ?
ಮಾಗಡಿ.
ಹಾಂ ಹಾಂ ಹಾಂ. ಎಷ್ಟೆಲ್ಲಾಗಿದ್ದಾವಣ್ಣ?
ಆರಲ್ಲು.
ಅಯ್ಯ, ಭಾಳ ಚೆನ್ನಾಗಿದ್ದಾವೆ. ಯಾವ ಕೆಲಸ ಯಾವ ಇದು ಇವಕ್ಕೆ ಏನು?
ಹಾಂ ಹಾಂ ಹಾಂ, ಯಾವ ಗಾಡಿ ಕರ.
ಹಾಂ, ಯಾವಕ್ಕೂ ಜಗ್ಗಲ್ಲ, ಯಾವ ಕೆಲಸನೂ ಇವಕ್ಕೆ ಲೆಕ್ಕನೇ ಇಲ್ಲ ಅವಕ್ಕೆ.
ಹಾಂ, ಲೆಕ್ಕನೇ ಇಲ್ಲ. ಹ್ಞೂ ಹ್ಞೂ
ಹಾಂ, ಓ, ಎಷ್ಟು ಹೇಳ್ತೀರಣ್ಣ ವ್ಯಾಪಾರ?
ಮೂರುವರೆ ಏಳು.
ಮೂರುವರೆ. ಹಾಂ ಹಾಂ ಹಾಂ. ಎಷ್ಟು ದಿನದಿಂದ ಕೆಲಸ ಮಾಡಿದ್ದೀರಾ ನಿಮ್ಮ ಮನೇಲಿ?
ಒಂದು ವರ್ಷ ಮಾಡಿದ್ದು.
ಹೌದಾ, ಎಲ್ಲ ಕೆಲಸನೂ?
ಹ್ಞೂ, ಒಂದು ವರ್ಷ ನಾನು ತಂದಿತ್ತು, ಒಂದು ವರ್ಷ ಮಾಡಿ.
ಹಾಂ ಹಾಂ. ಓಹೋ, ಚೆನ್ನಾಗಿದೆ ನೋಡಿ. ಏನು ಆ ಟಿ ವಿ ನೋಡಿ, ಆ ಒಂದು ಕಳೆ ನೋಡಿ, ಭಾಳ ಚೆನ್ನಾಗಿದ್ದಾವೆ ಎಲ್ಲ. ಈ ಥರ ದೊಡ್ಡ ಎತ್ತುಗಳೇ ಕಟ್ಟೋದು ನೀವು?
ಹ್ಞೂ, ಸಣ್ಣವು ಕೊಡ್ತೀವಿ, ಒಂದು ಕಾಯಿ ಸಿಗ್ತಾ ಅಮ್ಮನ ಕಟ್ಕೊಂಡಿರೋ.
ಹಾಂ ಹಾಂ, ಅದೇ ಅದೇ, ಹೌದು, ಬೇಕಲ್ಲ. ನಿಮ್ಮ ಪರಂಪರೆ ಯಾವತ್ತಿಂದ ಉಳಿಸ್ಕೊಂಡು ಬಂದಿರ್ತೀರಾ?
ಹಾಂ ಹ್ಞೂ,
ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಮೊಬೈಲ್ ನಂಬರ್ ನಮ್ಮ ಹುಡುಗ ಬರ್ಬೋದು ಸರ್.
ಹಾಂ, ಇರಲಿ ಬಿಡಿ, ಆಮೇಲೆ ತಗೊಂತೀನಿ ಹಾಗಾದ್ರೆ. ಚೆನ್ನಾಗಿದೆ, ಖುಷಿ ಆಯ್ತು. ಅಲ್ಲಿಂದ ನೋಡ್ಕೊಂಡು ಬಂದೆ ನಾನು, ವಿಡಿಯೋ ಮಾಡೋಣ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿದ್ದಾವೆ.
ಯೂಟ್ಯೂಬಾ ನೀವು?
ಹಾಂ, ನೋಡಿ ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ತಾತವರು. ಹಾಂ, ಅವರಿಗೆಲ್ಲ ನಾವು thanks ಹೇಳಬೇಕು. ಈ ಥರ ಒಂದು ಅಲ್ಲ, ಈ ಥರ ನಾವು ನಾವು ಸಾಕೋಕ್ಕಾಗುತ್ತಾ ಅದನ್ನು?
ಅಯ್ಯೋ ಸುಮ್ಮನೆ ನಿಮ್ಮ ಮುಂದೆ ನಾವಾ ದೇವ್ರೇ. ಅಲ್ಲಲ್ಲಲ್ಲ, ಸಾಕತ್ಕಲ್ಲ, ಏನೋ ಒಂದೊಂದು ಕಾಯಿ ಸೂಡು ಮಾಡೋಕ್ಕಲ್ಲ, ನಾವೇ ಅಂತಲ್ಲ ಅಲ್ಲ, ನಮಗಿನ್ನ ಮೇಲ್ದು ಕೈನೂ ಅವ್ರಿ ಇರ್ತಾರೆ ಇರ್ತಾರೆ.
ಹಾಂ, ಅದೇ ಕಾಯಸೇ ಆಗಲಿ. ಹಾಂ, ಅಲ್ಲ, ಇದ್ದಾರೆ ಇರ್ತಾರೆ. ಅದು ನೋಡಿದಾಗ ನಾವು ಅಪ್ರಿಸಿಯೇಟ್ ಮಾಡಬೇಕು.
ಹ್ಞೂ, ನಾವೇ
ಖುಷಿಯಾಗಿ ಚೆನ್ನಾಗಿದೆ ಸಾಕಿದ್ದೀವಿ ಅನ್ನೋದ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ?
ಇರಲಿ, ನಮಗಿನ್ನ ಮೇಲ್ ಕೈ ಇರ್ಬೋದು ಅವ್ರು, ನಾವು ನಾವೇ ಅಂತ ಹೇಳ್ತಾರಲ್ಲ.
ಹಾಂ, ಇರ್ತಾರೆ ಇರ್ತಾರೆ ಎಲ್ಲ ಒಬ್ಬರಿಂದ ಒಬ್ರು ಇರ್ತಾರೆ, ಅದು ಬೇರೆ. ನಾವು ತಳಿಗಾರರಿಗೆ ನಾವು ಸಪೋರ್ಟ್ ಮಾಡಬೇಕು.
ಬರ್ರಿ ಯಾರಾದರೂ ಒಬ್ರು ಮಧ್ಯೆ. ಅಣ್ಣ ಯಾವ್ರವರು?
ಕೋಳಾಲ.
ಕೊಳಲ್ದಾರಾ?
ಹಾಂ, ಒಡೆಯರಳ್ಳಿ.
ಕೊಳದ ಹತ್ರ ಅವರು? ಒಡೆಯಹಳ್ಳಿಯವರು.
ಹಾಂ
ಹಾಂ, ಚೆನ್ನಾಗಿ ಸಾಕಿದ್ದೀರಣ್ಣ.
ಹಾಂ,
ಅಲ್ಲೂ ಆರು ಕಡೆ.
ಆರಲ್ಲು ಕಡೆ. ಹಾಂ, ಒಂದೂವರೆ ಎರಡು
ಎಷ್ಟು ಹೇಳ್ತೀರಿ ವ್ಯಾಪಾರ? ಹಾಂ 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 ವ್ಯಾಪಾರ ನಡೀತಾ ಇದೆ ಚೆನ್ನಾಗಿ.
ನಡೀತಾ ಇದೆ. ಕೇಳ್ತಾರೆ, ಬೋತಾವ್ರೆ ಅವರು.
ಎಷ್ಟು ಕೇಳ್ತಾವ್ರೆ?
ಒಂದು ಹತ್ತು ಹದಿನೈದಕ್ಕೆ ಕೇಳ್ತಾವ್ರೆ.
ಹಾಂ, ನೀವು ಯಾವಾಗ ಈ ಥರ ದೊಡ್ಡತೆ ಕಟ್ತೀರಾ ಕೆಲಸಕ್ಕೆ?
ದೊಡ್ಡ ಕೆಲಸಕ್ಕೆ ಯಾವಾಗಲೂ ದೊಡ್ಡ.
ಹಾಂ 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 ಚೆನ್ನಾಗಿದ್ದಾವೆ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
Double eight six one three seven five six nine five.
ಹಾಂ, ಯಾವ್ದು ಬೇಕು ನಿಮಗೆ ಕರೆ ಮಾಡ್ತಾರೆ.
ಹಾಂ, ಆಯ್ತು.
ಇವು ನಿಮ್ಮವೇನಾ?
ಹಾಂ, ಅವು ನಮ್ಮ.
ಓ, ಎರಡು ದೊಡ್ಡ ಎತ್ತವು.
ಹ್ಞೂ, ಹೌದು.
ಯಾವಾಗಲೂ ಮನೇಲಿ ಎರಡು ಜೊತೆ ಇರ್ತಾವ?
ಒಂದು ಜೊತೆ ಇರ್ತವೆ, ಒಂದು ಜೊತೆ ವ್ಯಾಪಾರಕ್ಕೆ ಹಾಕಿ.
ವ್ಯಾಪಾರಕ್ಕೆ ಅಂತ ತಂದಿರ್ತೀರಾ? ಹಾಂ, ಚೆನ್ನಾಗಿದ್ದಾವೆ. ಇವು ಎಷ್ಟಲ್ಲೂ ಕಡೆ
ಇವು ಕಡೆ. ಹ್ಞೂ,
ಚೆನ್ನಾಗಿದ್ದಾವೆ, ಇವು ಚೆನ್ನಾಗಿದ್ದಾವೆ. ಕೆಲಸಕ್ಕೆಲ್ಲ ಹೆಂಗಿದ್ದಾವೆ?
ಕೆಲಸಕ್ಕೆ ಚೆನ್ನಾಗವೆ.
ನೀವು ಮಾಡಿದ್ದೀರಾ?
ಹ್ಞೂ, ಮಾಡಿ.
ಹಾಂ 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 ಇವು ಎಷ್ಟು ಹೇಳ್ತೀರಾ?
ಇವು ಒಂದು ನಲ್ವತ್ತು ಹೇಳ್ತೀವಿ.
ಒಂದು ನಲ್ವತ್ತು. ಹಾಂ, ಚೆನ್ನಾಗಿದೆ ಅಣ್ಣ. ಏನಾದ್ರು ಬೇಕು ನಿಮ್ಗೆ ಕರೆ ಮಾಡ್ತಾರೆ, ನಿಮ್ಮ ನಂಬರ್ ಹಾಕಿರ್ತೀವಿ ನಾವು. ಆಯ್ತಣ್ಣ. ಯಜಮಾನ್ರೆ ಯಾವ್ರವರು?
ನಮ್ಮದು ಕೆತ್ತೂರು ಕೋಡಿ ಹೇಳಿ ಸರ್.
ಕೆಸರು ಕೋಡಿಹಳ್ಳಿ. ಹಾಂ, ಎಷ್ಟೆಲ್ಲ ಅಣ್ಣ? ಹಾಂ, ವ್ಯಾಪಾರ
ಎರಡು ಇಪ್ಪತ್ತೈದು.
ಎರಡು ಇಪ್ಪತ್ತೈದು. ಹಾಂ, ನೀವು ಯಾವಾಗಲೂ ದೊಡ್ಡ ಎತ್ತುಗಳೇ ಕಟ್ತೀರಾ? ದೊಡ್ಡ ಎತ್ತುಗಳೇ ಕಟ್ತೀರಾ? ಯಾವಾಗ ದೊಡ್ಡವೇ ಬೇಕು ಕೆಲಸಕ್ಕೆ? ಹಾಂ, ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತೀರಾ?
ನಾವು ಸಣ್ಣ ಹುಡುಗಂದಲ್ಲೂ ಬರ್ತೀವಿ.
ಸಣ್ಣ ಹುಡುಗರಿಂದಲೂ?
ಹದಿನಾರು ವರ್ಷ ಹುಡುಗನಲ್ಲೂ ನಮ್ಮ ಅಪ್ಪ ಎಂಟು ವರ್ಷದಿಂದಲೂ ನಮ್ಮ ತಾತ ಕರ್ಕೊಂಬರೋದು.
ಹಾಂ,
ನಾನೀಗಾಗಲೇ ಎಪ್ಪತ್ತೆರಡು ವರ್ಷ, ವರ್ಷ ವರ್ಷ ಬರ್ತೀನಿ.
ಎಪ್ಪತ್ತೆರಡು ವರ್ಷ ನಿಮಗೆ. ಹಾಂ, ನೋಡಿ ಎಷ್ಟು ಉತ್ಸಾಹದಿಂದ ಬರ್ತೀರಾ ಎಪ್ಪತ್ತೆರಡು ವರ್ಷದಲ್ಲೂ. ಜಾತ್ರೆ ಅಂದರೆ ಖುಷಿ ಅಲ್ವಾ ಬರೋಕ್ಕೆ?
ಹಾಂ, ನಮ್ಗೆ ಇದೊಂದು ಜಾತ್ರೆನೇ ಖುಷಿ.
ಹಾಂ, ಹಾಗೆ ಅದು ಸಿದ್ಧಗಂಗೆ ಜಾತ್ರೆ ಅಂದರೆ ಎಲ್ಲರಿಗೂ ಖುಷಿ ಬರಲಿಕ್ಕೆ. ನಾವು ಬೆಂಗಳೂರು. ನಿಮ್ಮ ಹೆಸರು ಹೇಳಣ್ಣ?
ಚಂದ್ರಶೇಖರ್,
ಚಂದ್ರಶೇಖರ್. ಊರು?
ಯಲ್ದಡ್ಲು ಗೊಲ್ರಟ್ಟಿ.
ಓ, ಎಲ್ಲಡ್ಲವ್ರಾ?
ಹಾಂ
ಹಾಂ ಹಾಂ ಹಾಂ ನಿಮ್ಮೂರಲ್ಲೆಲ್ಲ ಕುರಿಗಳು ಭಾಳ ಸಾಕ್ತೀರಾ?
ಹಾಂ, ಕುರಿಗಳೆಲ್ಲ.
ನಿಮ್ಮೂರಿಗೆ ಬಂದಿದ್ದೆ ಕುರಿಗಳು ವಿಡಿಯೋ ಮಾಡೋಕೆ ಒಂದ್ಸರಿ,
ಹೌದು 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 ಹೌದು, ಬಂದಿದ್ರು. ಹೋದ ಸರಿನೂ ನಮ್ಮದು ಇಲ್ಲೇ ವಿಡಿಯೋ ಮಾಡಿದ್ರಿ, ಬಡನಹಳ್ಳಿಲೂ ಮಾಡಿದ್ರಿ.
ಇಲ್ಲೇ ಮಾಡಿದ್ವಲ್ಲ? ಹೌದೌದು, ದೊಡ್ಡ ದೊಡ್ಡ ಎತ್ತುಗಳು ಕಟ್ತೀರಾ ನೀವು?
ಹೌದೌದು,
ಹಾಂ, ಹೆಂಗಿದೆ ಅಣ್ಣ ವ್ಯಾಪಾರ ಈ ವರ್ಷ ನಡೀತಾ ಇದೆ?
ಪರವಾಗಿಲ್ಲ ಸರ್, ಈ ವರ್ಷ ನಡೀತಾ ಐತೆ.
ಯಾಕೆ ಜೋರ ಸೇರಿದೆ ಈ ಜಾತ್ರೆ?
ಹಾಂ, ಜೋರಾಗಿ ಸೇರೈತೆ, ನಿನ್ನೆಯಿಂದ ನಡೀತಾ ಐತೆ, ಜೋರಾಗೈತೆ, ಜೋರಾಗೈತೆ, ಒಳ್ಳೆ ಮಾಲ್ ಐತೆ,
ಹಾಂ, ಹೋದ ವರ್ಷಕ್ಕಿಂತ ಜೋರಾಗಿದೆ ಈ ವರ್ಷ. ಹಾಂ, ಅದೇ ಒಳ್ಳೆ ಮಾಲಿದೆ, ವ್ಯಾಪಾರನೂ ನಡೀತಾ ಇದೆಯಲ್ಲ?
ನಡೀತಾ ಐತೆ.
ಹಾಂ, ಇವು ಎಷ್ಟಲ್ಲ ಅಣ್ಣ?
ಎರಡಲ್ಲು ಎರಡಲ್ಲು
ಎರಡಲ್ಲು. ಏನು ಹೇಳ್ತೀರಿ ವ್ಯಾಪಾರ?
ಎರಡು ಮೂವತ್ತೈದು ಹೇಳ್ತಾ ಇದ್ವಿ.
ಎರಡು ಮೂವತ್ತೈದು. ಕೆಲಸಕ್ಕೆಲ್ಲ ಹೆಂಗಿದ್ದಾವೆ?
ಚೆನ್ನಾಗಿವೆ ಕೆಲಸ, ಚೆನ್ನಾಗಿ.
ನೀವೇ ಕೆಲಸ ಮಾಡಿದ್ದೀರಾ?
ಹಾಂ, ನಾವೇ ಕೆಲಸ ಮಾಡಿದ್ವಿ. ನಾವು ಮುಂಗಾರಲ್ಲಿ ಕೊಂಡಿತ್ತು, ಮಳೆಗಾಲ ಎಲ್ಲ ನಮ್ಮ ಮನೇಲೇ ಇವೆ.
ಹಾಂ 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 ಹೌದಾ? Okay okay. ಗುಣ ಎಲ್ಲ ಚೆನ್ನಾಗಿದೆ.
ಚೆನ್ನಾಗೈತೆ, ಚೆನ್ನಾಗಿದೆ. ಯಾರನ್ನೇನು ಆಯಲ್ಲ ಒದಿಯಲ್ಲ, ಎಲ್ಲದರಲ್ಲೂ ಚೆನ್ನಾಗಿದೆ.
ಹಾಂ ಅದೇ. ಹಾಂ, ತಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ?
Nine seven four zero two eight one zero two five.
ತಮ್ಮ ಹೆಸರು ಇನ್ನೊಂದು ಸರಿ?
Chandrashekhar.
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 ಯಾವ್ದು ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ.
Okay okay.
ಅದು ನಿಮ್ಮದೇನಾ?
ಅದು ನಮ್ಮ ಸ್ನೇಹಿತರದು.
ಸ್ನೇಹಿತರು ಇದ್ದಾರ ಅವರು? ಇರಲಿ ಬಿಡಿ, ಇರಲಿ ಬಿಡಿ. ಎಷ್ಟು ಹೇಳ್ತಾರೆ ರೇಟು?
ಅವು ಮೂರು ಇಪ್ಪತ್ತು ಹೇಳ್ತಿದ್ದಾರೆ.
ಓ, ದೊಡ್ಡ ಚೆನ್ನಾಗಿದ್ದಾವೆ. ಇದೆಲ್ಲ ಶೋಕಿಗೆ ಸಾಕಿದಾರಾ ಅಥವಾ ಕೆಲಸನೂ ಮಾಡಿದಾರಾ?
ಇಲ್ಲ ಸರ್, ಕೆಲಸ ಕೆಲಸ ಶೋಕಿ ಎರಡು ಎರಡಕ್ಕೂ.
ಎರಡಕ್ಕೂ ಆಗುತ್ತೆ. ಹಾಂ, ಅಲ್ಲೂ
ಅಲ್ಲೂ ನಾಲ್ಕಲ್ಲ ಆರಲ್ಲ. ಅವು ಒಂದು ವರ್ಷದ ಮೇಲೆ ಆಯಿತು.
ಹೌದಾ?
ಹಾಂ, ಒಂದು ವರ್ಷದ ಮೇಲೆ ಆಯಿತು.
ಒಂದು ವರ್ಷ ಕೆಲಸ ಮಾಡಿಕೊಂಡು ಅವರು ಇದು ಮಾಡ್ಕೊಂಡಿದ್ದಾರೆ.
ಜನವರಿಲಿ ಕೊಂಡಿತ್ತು, ಹೋದ ಜನ ಜನವರಿಲಿ ಅವು ಅವು ಹಂಗೆ ಅವೆ.
ಹಾಂ ಹಾಂ ಹಾಂ
ನಾವು ಮುಂಗಾರು ಬಸವನ ಜಯಂತಿ ಆದಮೇಲೆ ನಾವು ಕೊಂಡಿದ್ವಿ.
ಕೊಂಡಿದ್ದು. ಈಗ ಮಾರಿದ್ರೆ ಮತ್ತೆ ಇನ್ನೊಂದು ಜೊತೆ ತೊಗೊಂಡೋಗ್ಬೇಕಾ?
ಹಾಂ, ಈಗ ಈಗ ನೋಡ್ತಾ ಇದೀವಿ ಆಲ್ರೆಡಿ ಒಂದು ಜೊತೆ ತಾಂಬೋಕ್, ಇನ್ನೊಂದು ಜೊತೆ ಹಿಡ್ಕಂತೀವಿ.
ಹಾಂ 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 ಅದೇ ಅದೇ. ಹಾಂ, ಚೆನ್ನಾಗಿ ಸಾಕ್ತೀರಾ ನೀವು.
ಹೌದು ಸರ್, ಚೆನ್ನಾಗಿ ಸರ್.
ಹಾಂ, ಗೋಮೇಲೆ ಭಾಳ ಪ್ರೀತಿ.
ಹೌದು ಸರ್.
ಹಾಂ, ಬೇಕಲ್ಲ ನಮ್ಮ ಪರಂಪರೆ, ನಮ್ಮ ಸಂಪ್ರದಾಯ ಉಳಿಬೇಕು ಅಂದರೆ ನೋಡ್ಕೊಳ್ಳಬೇಕು ನಾವು.
ಹೌದು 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 ಹೌದೌದು, ಸಾಕ್ಲೇಬೇಕು.
ಹೌದೌದು. ಅಣ್ಣ, ನಿಮ್ಮ ಹೆಸರು ಹೇಳಿ?
ಲಕ್ಷ್ಮೀ ನರ್ಸೆ, ಕುಂಕುಮನಹಳ್ಳಿ.
ಲಕ್ಷ್ಮೀನರಸ. ಊರು? ಕುಂಟುಬೊಮ್ಮನಹಳ್ಳಿ, ಗೌರಿಬಿದನೂರು,
ಅಲ್ಲ, ಇಲ್ಲಿ ಇಲ್ಲಿ ಹೆಗ್ಗೆರೆ ಹತ್ರ
ಹೆಗ್ಗೆರೆ ಹತ್ರ ಬರ್ತದಾ? ಹಾಂ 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 ಮೆಡಿಕಲ್ ಕಾಲೇಜ್ ಹತ್ರ.
ಸಿದ್ಧಾರ್ಥ ಮೆಡಿಕಲ್.
ಅಲ್ಲಿ ಹಾಕಿದಾವ?
ಒಂದು ಹಾಕೈತೆ, ಒಂದು ಹಾಕಿಲ್ಲ.
ಹಾಂ ಹಾಂ ವ್ಯಾಪಾರ
ನಲ್ವತ್ತೈದು
ನಲವತ್ತೈದು. ಪರವಾಗಿ ನಡೀತಾ ಇದೆಯಾ? ಕೇಳ್ತಾ ಇದ್ದಾರಾ? ಎಷ್ಟು ಕೇಳ್ತಾವ್ರೆ?
ಇನ್ನು ಕೇಳ್ತಾರೆ, ಹೋಗ್ತಾರೆ.
ಅದೇ ಅದೇ, ಇವತ್ತು ಫುಲ್ ಆಗುತ್ತೆ ಬಿಡಿ, ಇವತ್ತು ವ್ಯಾಪಾರ ಚುರುಕಾಗುತ್ತೆ ಇವತ್ತು. ಹಾಂ, ಇವು ಕರುಗಳು
ತೊಂಬತ್ತೈದು.
ತೊಂಬತ್ತೈದು ಹೇಳ್ತೀರಾ? ಹಾಂ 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 ಇವು ಕೆಲಸ ಇನ್ನೂ ಕಲ್ ಕಲ್ತಿಲ್ಲ, ಇನ್ನೂ ಮಾಡಿಲ್ಲ, ಪಾಠ ಮಾಡ್ಕೋಬೇಕು ಇನ್ನು ತಗೊಂಡವರು.
ಅವು ಕೆಲಸ ಮಾಡಿವೆ, ಇನ್ನೂ ಕೆಲಸ ಮಾಡಿಲ್ಲ.
ಹಾಂ, ಹೆಸರು ಮತ್ತು ಮೊಬೈಲ್ ನಂಬರ್ ಒಂದ್ಸರಿ ಹೇಳಪ್ಪ.
ಯೋಗೀಶ್.
ಹಾಂ, mobile number?
Nine one four eight double six three six five eight.
ಹಾಂ, ಯಾರಾದ್ರು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ. ಯಜಮಾನ್ರೆ, ಯಾವೂರವರು? ಸಾಸ್ಲು. ಎಷ್ಟು ಹೇಳ್ತೀರಿ ಅವಕ್ಕೆ ರೇಟು?
ರೇಟಾ? ಇವು ಎಂಬತ್ತು ಸಾವಿರ.
ಎಂಬತ್ತು ಹೇಳ್ತೀರಾ.
ವ್ಯಾಪಾರಗಳು ಆದವಣ್ಣ?
ಇನ್ನೇನಣ್ಣ ಹ್ಞೂ ಕೇಳ್ತಾರ.
ಕೇಳ್ತಾ ಇದ್ದಾರಾ? ಎಷ್ಟು ಕೇಳ್ತಾರೆ ಇವು?
ಅದಕ್ಕಿಂತ ಯಾರು ಕೇಳಿಲ್ಲ.
ಹಾಂ ಹಾಂ ಹಾಂ. ಹೇಗೆ ಇವತ್ತು ಫುಲ್ ಆಗಿದೆ ಬಿಡಿ, ಆಗುತ್ತೆ.
ಇವತ್ತು ಇವತ್ತೆಲ್ಲ ಬರ್ತಾವೆ ಇನ್ನು.
ಇನ್ನೂ ಬರ್ತಾ ಇದ್ದಾವೆ, ಇವತ್ತು ಬರ್ತಾ ಇದ್ದಾವಾ?
ಹಾಂ, ಇವತ್ತು ಬೆಳಗ್ಗಿಂದ ಒಂದು ಒಂದು ಜೊತೆ ಒಂದು ಇಲ್ಲೇ ಇಳಿಸಿರು.
ಹೌದಾ? ಈಗಲೇ ಫುಲ್ ಆಗೋಗ್ಬಿಡ್ತು.
ಇಲ್ಲ, ಇನ್ನು ಇವತ್ತು ಬರ್ತಾವೆ ಅಷ್ಟೇ, ನಾಳೆ ಬರಲ್ಲ.
ನಾಳೆ ಬರಲ್ಲ. ಅದೇ ಎಷ್ಟು ಹೇಳ್ತೀರಾ ನೀವು ಇವಕ್ಕೆ?
ಎರಡು
ಎರಡು ಹತ್ತು. ಚೆನ್ನಾಗಿದ್ದಾವೆ.
ಎರಡಲ್ಲೂ ಹಾಕಿ.
ಅದೇ ಎರಡು ನಾಲ್ಕು. ಊರಿಂದ ನಿಮ್ಮದೇನಾ?
ಹಾಂ, ನಮ್ಮದು ಅದು ಒಂದು ಹತ್ತು.
ಇದಕ್ಕೆ ಎಷ್ಟು ಹೇಳ್ತೀರಾ? ಒಂದು ಹತ್ತು. ಅಲ್ಲೂ ಯಾವ ಊರ್ದು ಹೇಳಿ ಊರಿದು?
ಎರಡಲ್ಲು. ಸಾಸಲು, ದೊಡ್ಡಬಳ್ಳಾಪುರ ತಾಲೂಕು.
ಸಾಸಲದಾ? ಅವ್ರ ಹೆಸರು ಹೇಳಿ. ಓ ತಿಮ್ಮಣ್ಣ.
ತಿಮ್ಮಣ್ಣ.
ಹಾಂ,
ಅಣ್ಣ ನಮ್ಮ ಒಂದು ಮೂವತ್ತೈದು ಜೊತೆ.
ಮೂವತ್ತೈದವ. ಎಷ್ಟು ಕೊಟ್ರಿ?
ಹಾಂ, ಎರಡು ಜೊತೆ ಕೊಟ್ಟಿದ್ದೀವಿ ಅಷ್ಟೇ.
ಅಷ್ಟೇ?
ನಿನ್ನೆ ಸಾಯಂಕಾಲನೇ ಬಂದಿದ್ದು.
ಹಾಂ ಹಾಂ ಹಾಂ. ನಿನ್ನೆ ಸಾಯಂಕಾಲ ಬಂದ್ರಾ? ಈ ಈ ಪೆಂಡಲ್ ಫುಲ್ ನಿಮ್ಮದೇ?
ಹಾಂ, ಪೆಂಡಲ್ ಇಲ್ಲಿ ಫುಲ್ಲು
ಹಾಂ,
ಫುಲ್ ಏಕ ನಮ್ಮದು.
ಅದೇ ಅದೇ. ಒಳ್ಳೆ ವ್ಯಾಪಾರ ಮಾಡ್ತೀರಾ ನೀವು?
ಹಾಂ ಸರ್, ಹೌದೌದು.
ಹಾಂ, ಎಲ್ಲ ಜಾತ್ರೆಗಳು ಬರ್ತಿರ್ತೀರಾ? ಹಾಂ, ನಿಮ್ಮ ಹೆಸರು ಹೇಳಿ ಇನ್ನೊಂದು ಸರಿ.
ಹೆಸರು ರಂಜನ್ ಅಂತ.
ರಂಜನ್ ಅವರು. ಹಾಂ, ಊರು?
ಊರು ಗಂಟಗಳಿಪುರ, ಕೆ ಬಿ ಡಿ.
ಹಾಂ ಹಾಂ, ಗಂಡ್ರಗೋಳಿಪುರ.
ಹಾಂ, ಗಂಟಗಳು ಕೆ ಬಿ ಡಿ ಹತ್ರ.
ಇಲ್ಲಿ ಇದು ಬರುತ್ತಲ್ಲ ಕೆ ಬಿ ಡಿ ನೆಲಮಂಗಲ ಹತ್ರ.
ಹಾಂ, ನೆಲಮಂಗಲ ಗಂಟಗಳು.
ಹಾಂ, ಎಷ್ಟು ಎಷ್ಟು ಬೆಲೆದಿದ್ದಾವೆ ನಿಮ್ಮವು?
ನಮ್ಮವು ಎರಡು ಲಕ್ಷ.
ಇವೆಷ್ಟು ಇವು?
ಯಾವ ಇವು ಒಂದೂವರೆ ಹೇಳ್ತಾ ಇದ್ವಿ.
ಇವು ಒಂದೂವರೆ ಹೇಳ್ತೀರಾ? ಎರಡು ಲಕ್ಷದವರೆಗೂ ಇದ್ದಾವಾ?
ಹಾಂ, ಎರಡೂವರೆ ಹೇಳ್ತೀವಿ.
ಯಾವುವು?
ಇವು ಎರಡೂವರೆ ಹೇಳ್ತಾ ಇದ್ವಿ.
ಹಾಂ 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 ಹಾಂ. Okay okay.
ಅವೆರಡು ನಲ್ವತ್ತು ಹೇಳ್ತೀವಿ.
ಎರಡು ನಲ್ವತ್ತು. ಏ ಒಂದು ಜಾತ್ರೆ ಬರಬೇಕು ಅಂದರೆ ನಿಮಗೆ ಸುಮಾರು ಖರ್ಚು ಬರ್ತದೆ.
ಖರ್ಚು ಬರಲ್ವ ಸರ್? ಬರಲ್ವ ಈ ಬರಲ್ವ ನಾಲ್ಕು ಕ್ಯಾಂಟ್ರಾಗೆ ಒಂದು ಕ್ಯಾಂಟ್ರ್ ಬಾಡಿಗೆ ಬಂದು ಎಂಟು ಸಾವಿರ.
ಇಷ್ಟೆಲ್ಲ ತಂದು ಹಾಂ, ಒಂದು ಸರ್ಕಸ್ ಕಂಪ್ನಿ. ಹೌದು ಹೌದು, ಕಷ್ಟ ಇರುತ್ತೆ. ಆದರೂ ಮಾಡ್ತಾಯಿದ್ದೀರಲ್ಲ ಒಂದು, ಅದು ಒಂದು ರೀತಿ ಬಸವಣ್ಣನ ಸೇವೆನೇ ಅದು.
ಅದೇ ಅದೇ.
ಹಾಂ, ವ್ಯಾಪಾರ ಇರ್ಬೋದು, ಆದರೆ ಅದು ಎಲ್ಲ ಇದನ್ನ ಮಾಡೋ ಬೇರೆದು ವ್ಯಾಪಾರ ಮಾಡ್ಬೋದಲ್ಲ, ಇದನ್ನ ಯಾಕೆ ಮಾಡ್ತೀರಾ ಅಲ್ವಾ?
ಅದೇ ಬೇ ನಮ್ಗೆ ಅದೇ ಹತ್ತು ಬಂದ್ಬಿಟ್ಟು ಸರ್, ಅದೇ ಹತ್ತು ಬಂದ್ಬಿಟ್ಟು.
ಅದೇ ಹತ್ತು ಬಂದಿರ್ತದೆ, ಆವಾಗ ಮಾಡಬೇಕು. ಹಾಂ, ನಿಮ್ಮದು ಮೊಬೈಲ್ ನಂಬರ್ ಹೇಳಿ sir.
Double nine zero one five double seven eight nine five.
ಹಾಂ, ಯಾರಾದರೂ ಬರಬೇಕು ಅಂದರೆ ಈ ಜಾತ್ರೆಯಲ್ಲಿ ಹೆಂಗೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ಎಲ್ಲಿ ಎಲ್ಲಿ ಬರ್ಬೇಕು ಹೇಳಿ?
ಇಲ್ಲೇ hospital opposite.
Hospital opposite, ಅದು ಹಾಸ್ಪಿಟ್ಲು.
Hospital opposite.
ಅಲ್ಲಿಂದ ಬಂದರೆ ಇಲ್ಲಿ ದೊಡ್ಡ ಪೆಂಡಲ್ ಕಾಣುತ್ತೆ, ಇಲ್ಲಿ ಬಂದರೆ ಇವೆಲ್ಲ ನೋಡ್ಕೋಬೋದು, ನಿಮ್ಮ ನಿಮ್ಮ ಮಾತಾಡ್ಸ್ಕೊಂಡು ಹೋಗ್ಬೋದು.
ಹಾಂ, ಬಂದಾರ ಇಲ್ಲಿ ನೋಡ್ಬೋದು. ಹಾಂ, ನೋಡ್ಕೊ. ಹಾಂ, ನಮ್ಮ ಒಂದು ಮೂವತ್ತೈದು ಜೊತೆ ಇದ್ದಾವೆ.
ಅದೇ ಅದೇ ಅವ್ರಿಗೆ ಯಾವ ಥರ ಬೇಕೋ ಅವ್ರು ತೊಗೊಂಡು ಹೋಗ್ಬೋದು.
ಯಾವ ಎಣ್ಗಡಿಸಿದ ಒಂದು ಎರಡು ಜೊತೆ ಎತ್ತಿದ್ದಾವೆ.
ಹಾಂ ಹಾಂ, ಅದೇ ಅದೇ ಎಲ್ಲ ರೈತರು ಮಾಲೇನೆ
ನಮ್ಮ ರೈತರಿಗಾಗಂಥವೇ ಇದ್ದಾವೆ ಎಲ್ಲ, ಎಲ್ಲ ರೈತರಿಗಾಗ.
ಬರ್ತಾರೆ, ಇಲ್ಲಿ ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮಗೆ.
ಹಾಂ.
ಆಯ್ತಣ್ಣ. ವ್ಯಾಪಾರ ನಡೀತಾ ಇದೆಯಣ್ಣ? ಕೊಟ್ರೆ ಯಾವ್ದಣ್ಣ? ಇನ್ನೂ ಇಲ್ಲ. ನೀವು ಮಾರಿದ್ರಪ್ಪ? ಮಾರಿದ್ರ ನೀವು? ಇನ್ನೂ ಇಲ್ಲ. ಎಷ್ಟು ಹೇಳ್ತೀರಾ? ಓಕೆ.
ಇವು ಒಂದು ಅರವತ್ತು
ಹಾಂ, ಎಷ್ಟು ಹೇಳಿದ್ರಿ? ಮೊನ್ನೆ ಮಾತಾಡಿದ್ರಲ್ಲ. ಹಾಂ, ಎಷ್ಟು ಕೇಳ್ತಾವ್ರೆ?
ಕೇಳ್ತಾರೆ ಹೋಗ್ತಾರೆ.
ಹೌದಾ? ಇವತ್ತು ಕೂತ್ಕೊಂತಾರೆ ಬಿಡಿ, ಇವತ್ತು ಇವತ್ತು ಫುಲ್ ಆಗಿದೆ, ನಿನ್ನ ವ್ಯಾಪಾರ ಚುರುಕಾಗುತ್ತೆ, ಇವತ್ತೆಲ್ಲ ಬರ್ತಾರೆ ಇವತ್ತು. ಒಂದು ನಲವತ್ತೈದು. ನಿಮ್ಮಣ್ಣ ವ್ಯಾಪಾರ ಅಲ್ವಾ?
ಹ್ಞೂ, ನಮ್ಮವೇ. ಇಲ್ಲ, ವ್ಯಾಪಾರ ಆಗಿಲ್ಲ.
ಇವು ಎಷ್ಟು ಹೇಳ್ತೀರಾ ಇವು ಕರಿವು?
ಇವು ಅರವತ್ತೈದು ಹೇಳ್ತೀವಿ.
ಹಾಂ ಹಾಂ ಹಾಂ. ಇವೇನು ಬಣ್ಣ ಬದಲಾಗಲ್ಲ ಇವು?
ಇಲ್ಲ, ಬದಲಾಗಲ್ಲ. ಬೀಜ ಹಾಕ್ಸಿದ್ರೆ ಬದಲಾಗ್ತವೆ.
ಬೀಜ ಹಾಕಿ ಬದಲಾಗ್ತವಾ? ಬಿಳಿ ಬಂದ್ಬಿಡ್ತಾವಾ?
ಬಿಳಿ ಬಂದ್ಬಿಟ್ಟು.
ಹೌದಾ? ಹಾಂ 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 ಹಾಂ. ಹಾಕ್ಸಿಲ್ಲ ಇನ್ನು, ಹಾಕ್ಸಲ್ವಾ?
ಇಲ್ಲ, ಹಾಕ್ಸಲ್ಲ, ಮಾರಾಕ್ತಿದ್ದೆ.
ಹಾಂ, ಎಷ್ಟು ಹೇಳಿದ್ರಿ?
ಅರವತ್ತೈದು.
ಅರವತ್ತೈದು ಹೇಳ್ತಿದ್ದೀರಾ. ಹಾಂ, ಇವು ಹಸುಗಳು ಎಷ್ಟು ಹೇಳ್ತೀರಾ?
ಹತ್ತು ಮೂವತ್ತೈದು.
ಒಂದಕ್ಕಾ?
ಒಂದಕ್ಕೆ ಮೂವತ್ತೈದು.
ಒಂದಕ್ಕೆ ಮೂವತ್ತೈದು. ಎಷ್ಟನೇ ಸೂಲು?
ಮೂರು ಎರಡನೇ ಸೂರು.
ಎರಡನೇ ಸೂಲು. ಅದರಲ್ಲೂ ಕೆಲಸ ಕೆಲಸ ಮಾಡಿದ್ದೀರಾ?
ಮಾಡಿದ್ದೀವಿ ರೈತರು.
ಅದೇ ಅದೇ. ನಿಮ್ಮ ಮೊಬೈಲ್ ನಂಬರ್ ಇದೆಯಾ?
ಇದೆ.
ಹೇಳಿ.
ತೊಂಬತ್ನಾಲ್ಕು ನಲವತ್ತೆಂಟು ಐವತ್ತೆಂಟು ಹದಿನೇಳು ಹನ್ನೆರಡು.
ಹಾಂ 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 ಹಾಂ. ಯಾವ್ದಾದ್ರು ಹಸುಗಳು ಬೇಕು ಅಥವಾ ಈ ಕರುಗಳು ಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ? ಹಾಂ, ಮಾತಾಡ್ರಿ.